ಗೋವಾ ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಲವರ್ ಜೊತೆ ಹೋಗ್ಬೇಕು ಅಂತ ಹದಿಹರೆಯದವರು ಬಯಸ್ತಾರೆ. ಹೀಗೆ ಲವರ್ ಜೊತೆ ಗೋವಾ ಹೋಗ್ಬೇಕು ಅಂತ ಪರಿಚಯಸ್ಥರ ಮನೆಗೆ ಕನ್ನ ಹಾಕಿದ್ದ ವಿದ್ಯಾರ್ಥಿಗಳು ಲಾಕ್ ಆಗಿದ್ದಾರೆ.
ಗೋವಾದಲ್ಲಿ ಪಾರ್ಟಿಗಾಗಿ ವಿದ್ಯಾರ್ಥಿಗಳಿಂದ ಮನೆಗಳ್ಳತನ. ಈಕೆ ಸಂಚಿತ. ಇನ್ನು ಇವರು ಯಶವಂತ್, ರಾಮ್ ಪ್ರಕಾಶ್ ಮತ್ತು ತನುಷ್. ನಗರದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಬಿಕಾಂ ಓದ್ತಿರುವ ಇವರು ಗೋವಾ ಮೋಹಕ್ಕೆ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ವಿಷಯ ಅಂದ್ರೆ ಗರ್ಲ್ ಫ್ರೆಂಡ್ಸ್ ಮತ್ತು ಬಾಯ್ ಫ್ರೆಂಡ್ ಸೇರಿ ಗೋವಾ ಹೋಗ್ಬೇಕು, ಅಲ್ಲಿ ಪಾರ್ಟಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರು. ಇದಕ್ಕಾಗಿ ಪರಿಚಯಸ್ಥರ ಮನೆಯನ್ನೇ ಟಾರ್ಗೆಟ್ ಮಾಡಿ ಹಂತ ಹಂತವಾಗಿ 800ಕ್ಕೂ ಹೆಚ್ಚು ಗ್ರಾಂ ಚಿನ್ನ ದೋಚಿದ್ರು. ಈ ಹಣದಲ್ಲಿ ಮಸ್ತ್ ಮಜಾ ಮಾಡಿದ್ರು. ಇತ್ತೀಚೆಗೆ ಗೋವಾ ಪಾರ್ಟಿ ಮುಗಿಸಿ ಬರ್ತಿದ್ದಂತೆ ಲಾಕ್ ಆಗಿದ್ದಾರೆ. ಆರೋಪಿಗಳ ಬಳಿಯಿಂದ 560 ಗ್ರಾಂ ಚಿನ್ನದ ಗಟ್ಟಿ, 10 ಲಕ್ಷ ನಗದು ಹಾಗೂ ಚೈನು, ಉಂಗುರವನ್ನ ವಶಕ್ಕೆ ಪಡೆಯಲಾಗಿದೆ.
ಅವರು ಮೂರು ಜನ ಸ್ನೇಹಿತರ ಜೊತೆಗೆ ಸೇರಿ ಟೋಟಲ್ ನಾಲ್ಕು ಜನ over the period of time, ಅಂದರೆ ಒಂದೇ ಸರಿ ಅಲ್ಲ, ಬೇರೆ ಬೇರೆ ಹಂತದಲ್ಲಿ ಮೋರ್ ದೆನ್ 65 ಲಕ್ಷ ಅಂದರೆ ಇವರು ಒಂದು ಕಳ್ತನ ಆಗಿತ್ತು. ಅದೆಲ್ಲ ನಮ್ಮಲ್ಲಿ ರಿಕವರಿ ಮಾಡಿದರು ಅವರು.
4 ಗಂಟೆಗಳಲ್ಲಿ 1 ಕೆಜಿ ಚಿನ್ನ ಅವೇ. ಮಗನನ್ನ ಏರ್ಪೋರ್ಟ್ಗೆ ಬಿಟ್ಟು ಬರುವಷ್ಟರಲ್ಲಿ ಶಾಕ್. ಇನ್ನು ಕಾಡು ಕೋಣಗಳಂತಿರುವ ಇವರು ಪೆಪ್ಸಿ ರಘು, ಮಿಥುನ್ ಮತ್ತು ಜೈದೀಪ್ ಅಲಿಯಾಸ್ ಜಂಗ್ಲಿ. ತಲ್ಗಟ್ಪುರದ ಈ ಕಿರಾತಕರ ಕಸುಬೆ ಕಳ್ಳತನ. ಆದ್ರೆ ಇವರ ಕಳ್ಳತನಕ್ಕೆ ಬೆಚ್ಚಿ ಬಿದ್ದಿದ್ದು ಜಯನಗರ ನಿವಾಸಿ. ಅದು ಜುಲೈ 20ನೇ ತಾರೀಕು. ಜಯನಗರದ ನಿವಾಸಿಯೊಬ್ಬರು ಮಗನನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡೋದಕ್ಕೆ ಹೋಗಿದ್ರು. ಆದ್ರೆ ಅವರು ಮನೆಗೆ ವಾಪಸ್ ಆಗುವಷ್ಟರಲ್ಲಿ ಈ ಚೋರರು 1 ಕೆಜಿ 85 ಗ್ರಾಂ ಚಿನ್ನ ದೋಚಿ ಎಸ್ಕೇಪ್ ಆಗಿದ್ರು. ಇದೀಗ ಜಯನಗರ ಪೊಲೀಸರು ಮೂವರ ಹೆಡೆಮುರಿ ಕಟ್ಟಿದ್ದಾರೆ. ಇದಿಷ್ಟೇ ಅಲ್ಲದೆ ಎಪಿಎಸ್ಆರ್ಟಿಸಿ ಮೂಲಕ ವೈಜಾಗ್ನಿಂದ ಗಾಂಜಾ ತರಿಸಿ ಗಾರ್ಮೆಂಟ್ಸ್ ರೀತಿ ಪ್ಯಾಕ್ ಮಾಡಿ ದೆಹಲಿಗೆ ಸಪ್ಲೈ ಮಾಡಿದ್ದ ಗ್ಯಾಂಗ್ ಲಾಕ್ ಆಗಿದೆ. ಕಾಟನ್ಪೇಟೆ ಪೊಲೀಸರು ಕಾರ್ಯಾಚರಣೆ ನಡೆಸಿ ಅಂತಾರಾಜ್ಯ ಡ್ರಗ್ಸ್ ಪೆಡ್ಲರ್ಗಳಾದ ಶಂಕರ್ಲಾಲ್, ಅನಿರುದ್ಧ್, ಬಸಂತ್, ಅಜಿತ್, ದೀಪಕ್ನನ್ನ ಬಂಧಿಸಿದ್ದಾರೆ. ಬಂಧಿತರಿಂದ 53 ಕೆಜಿ ಗಾಂಜಾ ವಶಪಡಿಸಿಕೊಳ್ಳಲಾಗಿದೆ. ಪ್ರಜ್ವಲ್, TV9, Bengaluru.